ಅತ್ತಿಗೆಮ್ಮ, ಅಣ್ಣಯ್ಯ ಏನ್ ಮಾಡ್ತಾ ಇದ್ದಮ್ಮ ಒಳಗಡೆ?
ಚಪಾತಿ ಹಿಟ್ಟನ್ನ ಹಾಕ್ತಾ ಇದ್ದೆಪ್ಪ.
ಅದನ್ನ ತಂದು ಇಲ್ಲಿ ಲಟ್ಟಿಸ್ಬಿಟ್ಟೇನ? ಏನಮ್ಮ ನೀನು? ಸರಿ ಇಲ್ಲ ಬಿಡಮ್ಮ. ಆ ಅಣ್ಣ ಇಲ್ಲಿ ಅಣ್ಣ ಇಲ್ಲಿ ಕಾಣ್ತಾನೆ ಇಲ್ಲ.
ಅಯ್ಯೋ, ನಿಮ್ಮ ಅಣ್ಣ ದೊಡ್ಡ ಕತಿ ಐತಿ.
ಏನ
ಹಾ,
ಮತ್ತೊಂದು ದೊಡ್ಡ ಕತಿ ಮಾಡಿದ?
ಅಣ್ಣ ಎಲ್ಲಿ ಮನ್ಯಾಗಿರ್ತಾರೋ? ನಿಮ್ಮ ಅಣ್ಣಗ್ ಮೂರೊತ್ತು ಹೊಲ ಇದ್ರ ಮುಗಿದ್ ಹೋತ.
ಹ್ಮ್ ಹಾ
ಹೆಂಡತಿ ಬೇಡ, ಯಾರು ಬೇಡ ನೋಡ, ಹೊಲ ಅಂತ ಅವ್ರ.
ಹೌದಾ?
ಹಾ, ಇಷ್ಟೋತ್ತರ ನಿನ್ ದಾರಿ ಕಾದು ಈಗ ತಾನೇ ಹೊಲಕ್ ಹೋದ್ರು.
ಆ ಅಂದ್ರೆ ಇವತ್ತು ಈ ದರಿದ್ರ ಮತ್ತೆ ಮನೆಗೆ ಬರ್ತಾನೆ, ಶಿಕ್ಷಣಕ್ಕೋಸ್ಕರ ದುಡ್ಡು ಕೇಳ್ತಾನೆ ಅಂತ ಹೋಗಿರ್ಬೋದಲ್ಲಮ್ಮ.
ಏನ್ ಮಾತು ಅಂತ ಮಾತಾಡ್ತೀಯಪ್ಪ ನೀನು? ನಿಮ್ಮ ಅಣ್ಣ ನಿನ್ ಮೇಲೆ ಉಸಿರೇ ಇಟ್ಕೊಂಡಿದ್ದಾರೆ. ಅವ್ರು ಯಾವತ್ತಾದ್ರೂ ಈ ತರ ಅನ್ಕೋತಾರೆ ಅಂತ ಕನ್ಸು ಮನ್ಸಲ್ಲೂ ನೀನ್ ಅನ್ಕೋಬೇಡ. ಎಲ್ಲಿ ನಮಗೊಂದು ಮಗು ಹುಟ್ಟಿದ್ರೆ ನಿನ್ನ ಮೇಲೆ ಪ್ರೀತಿ ಕಮ್ಮಿ ಆಗುತ್ತೋ ಅಂತ ನಿಮ್ಮಣ್ಣ ನಿನ್ನನ್ನೇ ಮಗನಾಗಿ ನೋಡ್ತಾ ಇದ್ದಾರೆ. ಅಂದಮೇಲೆ ಅವ್ರ ಮೇಲೆ ನಿನಗೆ ಈ ತರ ಒಂದು ಭಾವನೆನ ದಯವಿಟ್ಟು ಆ ಥರ ಬೆಳೆಸ್ಕೋಬೇಡ. ಹೊಲದಲ್ಲಿ ಕೆಲಸ ಇದೆ ಅಂತ ಹೋಗಿದ್ದಾರೆ. ಅದು ಅಲ್ಲದೆ ನಿನ್ನ ಅದೇನೋ ಓದಿಸ್ಬೇಕಂತಿದ್ರು ಕಣ, ಅದೇನೋ ಹೇಳ್ತಾ ಇದ್ರು.
ಎಲ್ ಎಲ್ ಬಿ ಅಮ್ಮ?
ಹಾ, ಅದೇ ಬಿ ಅದೇ ಬಿ.
ನಿಜಮ್ಮ,
ಹೌದಪ್ಪ. ಆ ಪರೀಕ್ಷೆ ಎಲ್ಲ ಹೆಂಗ್ ಮಾಡಿದಿ
ಪರೀಕ್ಷೆಯಲ್ಲಿ ಫಸ್ಟ್ ಕ್ಲಾಸ್ ಪಾಸ್ ಆಗಿದ್ದೀನಮ್ಮ.
ಅಂದ್ರ ಅಂದ್ರ
ಆ ಎಕ್ಸಾಮ್ ಅಲ್ಲಿ ಫಸ್ಟ್ ಕ್ಲಾಸ್ ಅಂದ್ರೆ ಫಸ್ಟ್ ಅಲ್ಲಿ ಬಂದಿದ್ದೀನಿ.
ಅವ್ವ ನನ್ನ ಮಗ ಮತ್ತ ಬರಕ ಬೇಕ.
ಆ ಆ ಹಾಗಾದ್ರೆ ನಾನು ಅಣ್ಣನ್ ನೋಡ್ಕೊಂಡು ತೋಟದಲ್ಲಿ ಅವನ ಜೊತೆ ಕೆಲಸ ಮಾಡ್ತೀನಿ, ನೀನು ಬೇಗ ಹೊಲಕ್ಕೆ ಬಂದ್ಬಿಡು.
ಹಾ, ಹಾಗಾದ್ರೆ ಹಾ ಹಾ. ಅಯ್ಯೋ, ಅಡಿಗೆ ಮಾಡಿದ್ನಲ್ಲ, ಮನೆಗೆ ಊಟ ಮಾಡಬಾರ್ದ?
ಏನ್ ಮಾಡಿದ್ಯಮ್ಮ?
ಏನ್ ಮಾಡಿ ಅಂತ ಕೇಳ್ತಿಯಲ್ಲೋ?
ಹ್ಮ್
ಸಜ್ಜಿ ರೊಟ್ಟಿ ಮಾಡೀನಿ, ಎಡಬದೆಕಾಯಿ ಪಲ್ಯ ಮಾಡೀನಿ, ಪುಡ್ಡಿ ಪಲ್ಯ ಮಾಡೀನಿ, ಹಸಿ ಖಾರ ಅರ್ದೀನಿ, ಮಜ್ಜಿಗೆ ಐತಿ, ಇದಕ್ಕಿಂತ ಇನ್ನೇನ್ ಬೇಕು? ಅಷ್ಟ ಅಲ್ಲ, ಹಾ,
ಇದ್ಯಾವುದು ನನಗೆ ಬೇಡಮ್ಮ. ಒಟ್ರು ಎಗ್ ರೈಸ್ ತಿನ್ನಾಕತ್ತಿರುತ್ತಾನ ಅವನು, ಮಾರಿಗೆ ಒಂದೊಂದು ಎಗ್ ರೈಸ್ ಗಾಡಿ ಆಗಿ ನಿಂತದ.
ಏನ್ ಬೇಕು ನಿನಗೆ?
ಅಲ್ಲ, ನಾನು ಬೇಡಿದ್ ಮಾಡ್ತೀಯ?
ನೀನ್ ಏನ್ ಕೇಳಿದ್ರು ಮಾಡ್ಕೊಡ್ತೀನಿ.
ಅವತ್ತಿಗೆ ನನಗೆ ಕೋಳಿ ಮಾಡಮ್ಮ.
ಶಿವ ಶಿವ, ನಾವು ಲಿಂಗಾಯತ್ರು, ಕೋಳಿ ಗಿಳಿ ಎಲ್ಲ ತಿನ್ಬಾರ್ದು.
ಕೋಳಿ ತಿನ್ಬಾರ್ದ? ಸರಿ, ಆ ಕೋಳಿ ಬೇಡಮ್ಮ, ಹಂಗಂದ್ರೆ ಚಿಕನ್ ಮಾಡು.
ಹಾ, ಚಿಕ್ ಚಿಕನ ಹಂಗಂದ್ರೆ ಏನು?
ಹಾ, ಚಿಕನ್ ಅಂದ್ರೆ ಅದೇಮ್ಮ ಎಣ್ಣೆ ಬದ್ನೆಕಾಯಿ.
ಓ, ಎಣಬದ್ನೆಕಾಯಿ ಪಲ್ಯ.
ಹಾ ಹಾ ಹಾ
ನೋಡಪ್ಪ, ನೀನು ಚಿಕನ್ ತಿನ್ನು, ಕೋಳಿ ಮಾತ್ರ ತಿನ್ಬೇಡ.
ಚಿಕನ್ ತಿನ್ನು, ಕೋಳಿ ತಿನ್ಬೇಡ.
ನಮ್ಮನೆ ದೇವ್ರಿಗೆ ಆಗ್ ಬರಲ್ಲ ಅದು.
ಬರೋಬರಿ, ಹೌದು. ಕೋಳಿ ಹಾಕೈತೆನಾ?
ಏ ಥೂ, ಕೋಳಿ.
ಕೋಳಿ ಆಗಂಗಿಲ್ಲ, ಚಿಕನ್ ಹಾಕೈತಿ.
ಹಾ, ಚಿಕನ್ ತಿನ್ನು, ಕೋಳಿ ತಿನ್ಬೇಡ.
ಆ ಸರಿ, ಹಾಗಾದ್ರೆ ಆ ಚಿಕನ್ ಜೊತೆಲಿ ಸ್ವಲ್ಪ ಮೀನ ಮಾಡು.
ಹಾ, ಶಿವ ಶಿವ, ಮೀನು
ಹೆಂಗ?
ನೀರಾಗಿಂದ ಇರ್ತೈತಲ್ಲ. ಯವ್ವಾ, ಮೀನ್ ತಿನ್ನೋದು ಕಲ್ತಿದ್ಯಾ?
ಅಲ್ಲ, ಮೀನ್ ಬೇಡವಾ? ಮೀನ್ ಬೇಡಲ್ಲ, ಹಂಗಂದ್ರೆ ಫಿಶ್ ಮಾಡು.
ಅಸಹ್ಯ. ಫಿಶ ಹಂಗಂದ್ರೆ ಏನಪ್ಪಿ ಅದು?
ಹಾ ಅಲ್ಲಮ್ಮ, ಫಿಶ್ ಅಂದ್ರೆ ಬೆಂಡೆಕಾಯಿ ಫ್ರೈ.
ಓ, ಬೆಂಡೆಕಾಯಿ ಫ್ರೈ.
ಹಾ
ನೋಡಪ್ಪ, ಎರಡು ಕೆಜಿ ಫಿಶ್ ಮಾಡ್ತೀನಿ, ಎರಡು ಕೆಜಿ ಚಿಕನ್ ಮಾಡ್ತೀನಿ.
ಹಾ ಹಾ
ಅಣ್ಣ ತಮ್ಮ ಇಬ್ರು ಒಟ್ಟಿಗೆ ಊಟ ಮಾಡ್ರಿ.
ಹಾ
ಆದ್ರೆ ಈ ಕೋಳಿ ಮೀನ ಎರಡೂ ತಿನ್ಬೇಡ್ರಿ,
ಹಾ ಕೋಳಿ ಮೀನು ತಿನ್ಬೇಡ, ಚಿಕನ್ ಫಿಶ್ ತಿನ್ನು.
ತಿನ್ಬೇಡ್ರಿ, ತಿನ್ರಿ.
ಅದಕ್ಕೆ ನಾನು ಏನು ಯೋಚನೆ ಮಾಡ್ತಿದ್ದೀನಿ ಗೊತ್ತಾ?
ಏನ್ಪಾ
ನಿನ್ನ ಜೊತೆ ನಮ್ಮ ಅಣ್ಣ ಹೆಂಗ ಜೀವನ ಮಾಡಾಕತ್ತಾನ ಅಂತ.
ಪುಣ್ಯ ಮಾಡಿರ್ಬೇಕು ನಿಮ್ಮ ಅಣ್ಣ ನನ್ನಂತ ಹೆಂಡತಿ ಸಿಗಾಕ.
ಆ
ಸರಿ,
ಹಾಗಾದ್ರೆ ಈ ಬ್ಯಾಗ್ ಒಳಗಡೆ ಇಡು, ಏನೇನು ಮಾಡಿದ್ಯಲ್ಲ ಎಲ್ಲ ಕಟ್ಕೊಂಡು ಬಂದ್ಬಿಡ.
ಹಾ, ಕೊಡು.
ಆ ನಾನು ನಿನ್ನ ಹತ್ರ ಒಂದು ವಿಷಯ ಹೇಳ್ಬೇಕಮ್ಮ, ಹಂಗೆ ಮರ್ತೊಂದ್ಬಿಟ್ಟಿದ್ದೆ.
ನನ್ನ ಹತ್ರನ ಮೊದ್ಲು ಹೇಳ್ಬಿಡು, ಅದೇನು ಹೇಳ್ಬೇಕು.
ನಾನು ಬೆಂಗಳೂರಿಂದ ಬರ್ತಿದ್ನಾ?
ಬರ್ತಿದ್ದ
ಹ್ಞೂ, ನಾನು ಆ ಕಡೆಯಿಂದ ಬಂದ, ಈ ಕಡೆಯಿಂದ ಎಚ್ ಎಫ್ ಡಿಲೆಕ್ಸ್ ಬಂದು ಡ್ಯಾಶ್ ಹೊಡೆದ್ಬಿಡ್ತಮ್ಮ.
ಆ ಕಡೆಯಿಂದ ಬಂದ
ಹೊಡೆದ ಒಗಿಬೇಕತ್ತಿ ಅದನ್ನೊಂದು. ಅಲ್ಲಮ್ಮ,
ಹಾ
ಅದು ಆಕ್ಸಿಡೆಂಟ್ ಆದಿದ್ದಿಲ್ಲ, ಎಲ್ಲ ಮೈಗೆ ಕೈಗೆ ಅಲ್ಲ, ಇಲ್ಲ.
ಹಾ
ಹಾ, ಅವಂಗೂ ಆಗೈತಿ. ನೀವು ಹ್ಞೂ
ಇಲ್ಲಿ ಅಂದ್ರ
ನಾನು ಸುಮ್ ಸುಮ್ನೆ ಕಾಡ್ತಾಳೆ, ಸುಮ್ ಸುಮ್ನೆ ನಗ್ತಾಳೆ, ಯೌವನವೇ I love you, ಹೃದಯಗಳ ಬ್ರೇಕ್ ಮೇಲು ಆ ಸೀಡೆ ಕಾಡೋಗಿ ಒಟ್ಟು ಸತ್ತುವ.
ತಮ್ಮ ಎಲ್ಲರ ನೋವು ಮಾಡ್ಕೋ, ಇಲ್ಲಿ ಮಾಡ್ಕೊಳಕ್ ಹೋಗಬೇಡ. ಬಹಳ ತ್ರಾಸ ಆಕ್ಕೇತೋ, ಬಹಳ ತ್ರಾಸ ಆಕ್ಕೇತಿ.
ಇವು ಏನು ಒಟ್ಟು ಅದಾವಲ್ಲ, ಇವು ಒಟ್ಟು ಇಲ್ಲಿ ಮಾಡ್ಕೊಂಡಿದ್ದು ಅದಾವ.
ಅಂದ್ರೆ ನೀನೇನಾದ್ರೂ
ಒಂದ್ ಹುಡುಗಿನ ಪ್ರೀತಿ ಮಾಡ್ತಾ ಇದ್ದೇನಮ್ಮ.
ಪ್ರೀತಿ ಮಾಡ್ತಾ ಇದೀಯ?
ಹೌದಮ್ಮ. ಆ ಹುಡುಗಿ ಯಾರು ಗೊತ್ತಾ?
ಯಾರಪ್ಪ?
ಇದೇ ಊರ ಅಗರ್ಭ ಶ್ರೀಮಂತ ಶ್ರೀಕಾಂತ್ ಗೌಡರ ತಂಗಿ ಶಿಲ್ಪಾ ಅಂತ.
ಯಾಕಮ್ಮ ಶಿಲ್ಪ ಅಂದ ತಕ್ಷಣ ಕೋಪ ಬಂದ್ಬಿಡ್ತು?
ಹಾಗಲ್ಲ, ಅವ್ರಿಗೂ ನಮಗೂ ಮೊದ್ಲಿಂದನೂ ಆಗಲ್ಲ. ಹಣದಲ್ಲಿ ಅವರ ಆಕಾಶ ಅಂದ್ರೆ ನಾವು ಭೂಮಿ. ಅವರ ಜೊತೆಗೆ ನೆಂಟಸ್ತಕ್ಕೆ ಮಾಡೋದಕ್ಕೆ ಹೇಗಪ್ಪ ಆಗುತ್ತೆ?
ನೋಡಮ್ಮ, ಅವಳು
ಅದು ಅಲ್ಲದೆ ಈ ಮದ್ವೆಗೆ ಅವರಣ್ಣ ಒಪ್ಕೋತಾನೆ ಅಂತೀಯಾ?
ಒಪ್ಪಿಸ್ತೀನಿ ಅಂತ ಹೇಳಿದಾಳಮ್ಮ.
ಹಾ,
ನನ್ನನ್ನು ಬಿಟ್ಟು ಬದುಕೋ ಶಕ್ತಿ ಅವಳಿಗಿಲ್ಲ. ನೋಡು, ಈಗ ಒಪ್ಪಬೇಕಾದಿದ್ದು ನೀನು ಮತ್ತು ಅಣ್ಣ ಇಬ್ರೇ.
ಹಂಗಾರೆ ತಡ ಯಾಕೆ ಮಾಡ್ತಿ?
ಹಾ, ನಾನಾ?
ಒಂದ್ ಟೈಮ್ ನೋಡಿ ನಿಮ್ಮ ಅಣ್ಣಂಗೆ ಹೇಳ್ಬಿಡು. ಹಾ,
ಅದು ಯಾಕೋ ನನ್ನ ಕಡೆಯಿಂದ ಆಗಲ್ಲಮ್ಮ,
ಮತ್ತಿನ್ಯಾರು ಹೇಳ್ಬೇಕು?
ನೀನ ಹೇಳ್ಬೇಕು.
ನಾ ಯವ್ವಾ, ನಾವಲ್ಲ. ಮುಲ್ಯಾಗ ಹಾಕೊಂಡು ಬಾರ್ಕೊಂಡ್ ನೋಡ,
ನೀನು ಯವ್ವ, ನಿನ್ನೆ ಆಕ್ಷಣಕ್ಕ ನಂದು ಅರ್ಧ ಪ್ರೀತಿ ಹೊಳ್ಳಿ ಹೊಂಡ್ತಿ, ಇನ್ನು ನಮ್ಮ ಅಣ್ಣನ ಆಕ್ಷನ್ ಹೆಂಗಿರುತ್ತ ಅಂತ
ನಿಮ್ಮಣ್ಣನ ಹೊಡ್ತಾ ನೆನೆಸ್ಕೊಂಡೆ.
ಅಂತ ಹೊಡ್ತಾ.
ಯವ್ವ, ನಾವಲ್ಲೇ.
ಅದ್ಕಮ್ಮ ಈಗ ಆ ಒಂದ್ ಕೆಲಸ ಮಾಡು, ಅಣ್ಣ ನಿನಗೆ ಯಾವಾಗ ಹೊಡಿಯಲ್ಲ?
ಹೇಳಪ್ಪ, ಏನ್ ಮಾಡ್ಲಿ? ಎಷ್ಟು ಅನುಭವಸ್ಥರು ಕುಂತೀರಿ ಅಪ್ಪ. ಅನುಭವದ ಮಾತು ಬರಾಕತ್ತಾವ ಬಾಯಾಗ.
ಇಟ್ಟ ವಯಸ್ಸಿನಾಗ ಎಷ್ಟು ದೊಡ್ಡ ಅನುಭವಪ್ಪ.
ರಾಣಿ
ಅಲ್ಲ ಅಣ್ಣ ನಿನಗ ಯಾವಾಗ ಹೊಡೆಯಲ್ಲ?
ಅಣ್ಣ ಏನಪ್ಪ, ಯಾವಾಗೋ ಆರು ವರ್ಷಕ್ಕೋ ಇಲ್ಲ ಆರು ತಿಂಗಳಿಗೋ ಮೂರ್ ತಿಂಗಳಿಗೋ ಆವಾಗ.
ಹ್ಮ್, ಒಳ್ಳೆ ಮೂಡಲ್ಲಿದ್ದಾಗ.
ಅಯ್ಯಯ್ಯ, ನಿಮ್ಮ ಅಣ್ಣಂಗೆ ಯಾವಾಗ ಮೂಡ್ ಬರ್ತೈತೋ, ಯಾವಾಗ ಹೊಕ್ಕೈತೋ, ನಿಮ್ಮ ಅಣ್ಣನ ಹಿಡ್ತ ನನಗಿನ್ನೂ ಸಿಕ್ಕಿಲ್ಲ.
ಹಾ, ನಿನಗ ಸಿಗಲಾರ್ದ ಮತ್ತೆ ನೀ ಯಾರಿಗೆ ಸಿಕ್ಕೈತವ ಅದು?
ಇಲ್ಲೋ ಯಪ್ಪ, ನಾನು ನೋಡ್ದೆ ನೋಡ್ದೆ ನೋಡ್ದೆ, ಒಟ್ಟೆ ನಿಮ್ಮ ಅಣ್ಣನ ಹಿಡ್ತಾನ ಸಿಗಬಲ್ದು ನನಗೆ.
ಅಲ್ಲಮ್ಮ, ಒಳ್ಳೆ ಮೂಡಲ್ಲಿರ್ಬೇಕಾದ್ರೆ ಹೇಳಿ ನನ್ನ ಮದ್ವೆ ಮಾಡ್ಸಮ್ಮ.
ಒಳ್ಳೆ ಮೂಡು.
ಹಾ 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 ಹಾ.
ಹಾ, ಮೂಡು ಇವತ್ತು ಬರ್ಲಿ ನಿಮ್ಮ ಅಣ್ಣ.
ಯವ್ವ ತಾಯಿ, ನೀ ಈ ಆಕ್ಷನ್ ಮಾಡಿದೆ ಅಂದ್ರೆ ಅವ್ನು ಬಂದಿತ್ತು.
ಬೇಡ.
ಅಲ್ಲಮ್ಮ, ಸ್ವಲ್ಪ
ಹೆಂಗ ನನಗಿಂತ ಚಂದ ಇವನ ಮಾಡ್ತಾನ. ತಮ್ಮ, ನೀ ಏನು ಮಾಡಾಕತ್ತೀಯಲ್ಲ, ಇದು ನೀ ಮಾಡವಲ್ಯೋ.
ಹ್ಮ್
ಆ ಅದಾಳಲ್ಲ ಅದಾಳ, ಅಕ್ಕಿ ಮಾಡ್ಸಾಕತ್ತಾಳ.
ಸರಿ. ಹಾ ನೋಡಮ್ಮ, ಚಿಕ್ಕವನಿರ್ಬೇಕಾದ್ರೆ ತಂದೆ ತಾಯಿ ಕಳೆದುಕೊಂಡು ತಬ್ಬಲಿಯಾದೆ. ತಬ್ಬಲಿಯಾದ ಈ ಕಂದನನ್ನ ಇಷ್ಟೆತ್ತರಕ್ಕೆ ಬೆಳೆಸಿದೀಯಾ. ನನ್ನ ಪ್ರೀತಿನ ಒಂದು ಮಾಡಿ ತಾಯಿ ಸ್ಥಾನ ತುಂಬ್ತೀಯ ತಾಯಿ.
ಖಂಡಿತವಾಗಿ ಅಪ್ಪ, ಸಮಯ ನೋಡಿ ನಿಮ್ಮ ಅಣ್ಣನಿಗೆ ನಾನೇ ಹೇಳ್ತೀನಿ. ಆ ಹೊಲಕ್ಕೆ ಹೊಂಟಿಯಲ್ಲ ತಮ್ಮ, ನೆಲ ನೋಡ್ಕೊಂತ ಸೀದಾ ಹೊಲಕ್ಕ ಹೋಗು.
ಹಾಮ್ಮ. ಓಯವ್ವ,
ಎಲ್ಲರ ಹೋಗೋ ಮುಂದೆ ಗಿಡ ಗಿಡ ಸಿಕ್ತು ಅಂತ ತೆಕ್ಕಿ ಬಡ್ಕೊಂಡು ಆಣಿ.
ಯಾರ್ದು ಮಾಡ್ಲಪ್ಪ?
ನನ್ನ ಮಗನ ಮ್ಯಾಗ ನನಗೆ ನಂಬಿಕೆ ಐತಿ.
ಹಾ ಸರಿ ಆಯ್ತು. ಹಾ ಹಾ, ನಿನ್ ಬ್ಯಾಗ್ ಒಳಗಡೆ ಇಡು.
ನನ್ ಬುದ್ಧಿಗಳು ಕಟ್ಕೊಂಡು ಬರ್ತೀನಿ.